ನಮಸ್ತೆ ಫ್ರೆಂಡ್ಸ್, ನಮ್ಮನೆ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ನಾನು ನಮ್ಮನೆ ಯೂಟ್ಯೂಬ್ ಚಾನಲನ್ನು ಆರಂಭಿಸಿ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಹತ್ತೊಂಬತ್ತರಂದು ಸ್ಟಾರ್ಟ್ ಮಾಡಿದ್ದೀನಿ. ಈಗ ಒಂದು ವರ್ಷ, ಇವತ್ತಿಗೆ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಹತ್ತೊಂಬತ್ತಕ್ಕೆ ಒಂದು ವರ್ಷ ಆಗಿದೆ. ಆ ಪ್ರಯುಕ್ತ ನಾನು ಏನಾದರೂ ಸ್ವೀಟ್ ಮಾಡುವ ಅಂತ ಅದಕ್ಕೆ ನಾನು ಹೆಸರು ಬೇಳೆಯನ್ನು ತೊಗೊಂಡಿದ್ದೇನೆ. ಹೆಸರು ಬೇಳೆಯ ಪಾಯಸ ಮಾಡುವ ಅಂತ, ಪದಂಜಿ ಪಾಯಸ ಅಂತ ಹೇಳ್ತೀವಿ, ಇಲ್ಲ ಹೆಸರು ಪಾಯಸ ಅಂತ ಹೇಳ್ತೀವಿ. ನೋಡಿ, ಒಂದು ಮು ಅರ್ಧ ಕಪ್ಪಿನಷ್ಟು ಹೆಸರು ಕಾಳು ತೊಗೊಂಡು ಹೆಸರು ಬೇಳೆಯನ್ನು ತೊಗೊಂಡಿದ್ದೇನೆ. ಹಾಗೆಯೇ ಅರ್ಧ ಹಸಿ ತೆಂಗಿನಕಾಯಿಯನ್ನು ತಗೊಂಡಿದ್ದೀನಿ. ಈಗ ಮೊದಲಿಗೆ ನಾನು ಈ ಹೆಸರು ಬೇಳೆಯನ್ನು ಸ್ವಲ್ಪ ಬಿಸಿ ಮಾಡಿಕೊಳ್ತೇನೆ. ಹುರಿಬೇಕು, ಸ್ವಲ್ಪ ಜಗಿಯುವಾಗ ಕಟಕ್ ಅಂತ ಹೇಳೋ ಥರ ಹುರ್ಕೊಳ್ಬೇಕು. ಈಗ ನಾನು ಸ್ಟವ್ ಮೇಲೆ ಒಂದು ಬಾಣಲೆಯನ್ನು ಬಿಸಿ ಆಗಲಿಕ್ಕೆ ಇಟ್ಟಿದ್ದೆ. ಈ ಬೇಳೆಯನ್ನು ಹಾಕಿ ಹುರ್ಕೊಳ್ತೇನೆ. ಉರಿಯನ್ನು ಮೀಡಿಯಮಲ್ಲಿ ಇಟ್ಕೊಳ್ಬೇಕು, ಇಲ್ಲದ್ರೆ ಅದು ಸುಟ್ಟಾಗೆ ಆಗ್ತದೆ. ಸ್ವಲ್ಪ ಗರಂ ಅದರ ಒಂದು ಪರಿಮಳ ಬಿಡ್ತದೆ, ಆ ಪರಿಮಳ ಬರುವ ತನಕ ಹುರ್ಕೊಳ್ಬೇಕಾಗ್ತದೆ. ನೋಡಿ, ಈಗ ಒಳ್ಳೆ ಪರಿಮಳ ಬರ್ತಾ ಉಂಟು. ಈಗ ಸ್ಟವ್ ಆಫ್ ಮಾಡಿಕೊಳ್ಬೇಕು. ಅದು ಬಿಸಿ ಇರುವ ಕಾರಣ ಅಲ್ಲೇ ಸುಮ್ಮನೆ ಸ್ವಲ್ಪ ಅಲ್ಲಾಡಿಸಿರುವ. ಈಗ ನಾನು ಇದನ್ನೊಂದು ತಟ್ಟೆಗೆ ಹಾಕ್ಕೊಳ್ತೇನೆ. ಈ ತಟ್ಟೆಗೆ ಹಾಕೊಂಡ ನಂತರ ಇದು ಬಿಸಿ ಇರುವಾಗಲೇ ಇದಕ್ಕೆ ಎಣ್ಣೆ ಅಥವಾ ತುಪ್ಪವನ್ನು ಸ್ವಲ್ಪ ಇದಕ್ಕೆ ಇದರ ಮೇಲೆ ಅದಕ್ಕೆ ಎಂತ ಹೇಳ್ತೇವೆ, ಎಣ್ಣೆ ಕೊಡೋದು ಅಥವಾ ಪಸೆ ನೀರು ಕೊಡೋದು ಅಂತ ಹೇಳ್ತೇವೆ. ಸ್ವಲ್ಪ ತುಪ್ಪವನ್ನು ಹಾಕ್ಕೊಳ್ತೇನೆ ನಾನೀಗ. ನೋಡಿ, ಇಷ್ಟೇ ಇಷ್ಟು ತುಪ್ಪವನ್ನು ಇದು ಬಿಸಿ ಇರುವಾಗಲೇ ಇದಕ್ಕೆ ಹಾಕಿ ಇದರ ಮೇಲೆ ಚೆನ್ನಾಗಿ ಮಿಕ್ಸಿಂಗ್ ಮಾಡಬೇಕು. ಇದರಿಂದ ತು ಇದು ಚೆನ್ನಾಗಿ ಬೇಯಲಿಕ್ಕೆ ಸಾಧ್ಯ ಆಗ್ತದೆ ಅಂತ ತುಪ್ಪ ಅಥವಾ ಬೆಣ್ಣೆ ಎಣ್ಣೆಯನ್ನು ಹಚ್ಚೋದ್ರಿಂದ ಇದರ ಪರಿಮಳವೂ ಚೆನ್ನಾಗಿರ್ತದೆ. ಆಮೇಲೆ ಚೆನ್ನಾಗಿ ಬೇಯ್ತದೆ ಬೇಗ. ಹೀಗೆ ಮಿಕ್ಸ್ ಮಾಡಬೇಕು. ನಾನೀಗ ಒಂದು ಸಣ್ಣ ಪಾತ್ರೆಯಲ್ಲಿ, ಗುಂಡಗಿನ ಪಾತ್ರೆಯಲ್ಲಿ ಒಂದು ಎರಡು ಕಪ್ಪಿಗಿಂತ ಈ ಕಪ್ಪಲ್ಲಿ ಎರಡೂವರೆ ಕಪ್ ನೀರನ್ನು ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಚೆನ್ನಾಗಿ ಕುದೀಲಿ. ಅಷ್ಟರಲ್ಲಿ ನಾನು ತೆಂಗಿನ ಹಾಲು ತಗೊಳ್ತೇನೆ. ಈಗ ನೀರು ಚೆನ್ನಾಗಿ ಕುದೀತಾ ಇದೆ. ಈಗ ಈ ಬೇಳೆಯನ್ನು ಬೇಯಲಿಕ್ಕೆ ಹಾಕುವ. ಬೇಯಲಿಕ್ಕೆ ಹಾಕಿದ ನಂತರ ಮುಚ್ಚಳ ಹಾಕಬಾರ್ದು. ಮುಚ್ಚಳ ಹಾಕಿದರೆ ಅದು ಬೇಳೆ ಉಕ್ಕಿ ಉಕ್ಕಿ ಹೊರಗೆ ಬರ್ತದೆ. ಹಾಗೆ ಬೇಳೆಯನ್ನು ಬೇಯಲಿಕ್ಕೆ ಹಾಕಿದ ತಕ್ಷಣ ಸೌಟನ್ನು ಸಹ ಹಾಕಬಾರ್ದು ಅಂತ ಹೇಳ್ತಾರೆ. ಈಗ ನಾನು ತೆಂಗಿನಕಾಯಿಯನ್ನು ರುಬ್ಬಿಕೊಂಡು ಬಂದಿದ್ದೇನೆ. ನೋಡಿ, ಈ ಥರ ಒಂದು ಕಪ್ ನೀರು ಹಾಕಿ ರುಬ್ಬಿದ್ದೇನೆ. ಇದಕ್ಕೀಗ ಇನ್ನೂ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದರ ಹಾಲನ್ನು ತಗೊಳ್ತೇನೆ.
ಸ್ವಲ್ಪ ನೀರು ಸೇರಿಸ್ಕೊಂಡು ಹಿಂಡಿದರೆ ಕ್ಲೀನಾಗಿ ಹಾಲು ಒಂದೇ ಸಲಕ್ಕೆ ಬರ್ತದೆ, ಸಾಕು. ನಾನು ನೋಡಿ ಹೀಗೆ ರುಬ್ಬಿಕೊಂಡು ಬಂದು ಈ ಥರ ಸ್ಟ್ರೈನರಲ್ಲಿ ಹಾಕ್ಕೊಂಡು ಅದರ ಹಾಲನ್ನು ತೆಗಿತಾ ಇದ್ದೇನೆ. ಇಲ್ಲಾಂದರೆ ವೈಟ್ ಬಟ್ಟೆ ಇದ್ದರೆ ಅದರಲ್ಲಾದರೂ ಹಿಂಡಿಕೊಳ್ಬೋದು, ನಿಮ್ಮ ಅನುಕೂಲ. ನೋಡಿ, ಬೇಳೆ ಚೆನ್ನಾಗಿ ಬೆಂದಿದೆ. ಈಗ ಈಗ ನಾನು ಇದಕ್ಕೆ ಬೆಲ್ಲವನ್ನು ಸೇರಿಸ್ಕೊಳ್ತಾ ಇದ್ದೇನೆ. ನಾನೀಗ ಈ ಕಪ್ಪಲ್ಲಿ ಒಂದು ಅರ್ಧ ಕಪ್ಪಿನಷ್ಟು ಬೆಲ್ಲವನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಈಗ ಬೆಲ್ಲ ಚೆನ್ನಾಗಿ ನೀರಾಗಿದೆ. ನಾನು ಇದಕ್ಕೆ ಹಾಲು ತೆಗೆದಿಟ್ಕೊಂಡಿದ್ದೆಲ್ಲ ತೆಂಗಿನ ಹಾಲು, ಇದರಲ್ಲಿ ಒಂದು ಮೂರು ಕಪ್ಪು ತೆಂಗಿನ ಹಾಲಿದೆ, ಇದನ್ನು ಇದಕ್ಕೆ ಸೇರಿಸ್ಕೊಳ್ತೇನೆ. ಹಾಗೆಯೇ ಒಂದೆರಡು ಕಲ್ಲು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೇನೆ. ತೆಂಗಿನ ಹಾಲು ಹಾಕಿ ಕುದಿ ಬರ್ತಾ ಉಂಟು. ಈಗ ಒಂದೆರಡು ನಿಮಿಷ ಆಯಿತು ಹಾಕಿ. ಇವಾಗ ನಾನು ದ್ರಾಕ್ಷಿ ಮತ್ತು ಗೋಡಂಬಿಯನ್ನು ಹುರಿದಿಟ್ಕೊಂಡಿದ್ದೆ ತುಪ್ಪದಲ್ಲಿ, ಇದನ್ನು ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಇವಾಗ ನಾನು ಇದಕ್ಕೆ ಏಲಕ್ಕಿ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೇನೆ. ಹೆಸರು ಬೇಳೆ ಪಾಯಸ ರೆಡಿಯಾಗಿದೆ. ಈಗ ನಾನು ಸರ್ವಿಂಗ್ ಬೌಲಿಗೆ ಹಾಕಿದ್ದೇನೆ. ನೋಡಿ, ನಾನು ನನ್ನ ಯೂಟ್ಯೂಬ್ನ ವಾರ್ಷಿಕ ದಿನಕ್ಕೋಸ್ಕರ ಸ್ವೀಟಾಗಿ ಹೆಸರು ಬೇಳೆ ಪಾಯಸವನ್ನು ಮಾಡಿದ್ದೆ. ನಾನು ಮಾಡಿದ ಪಾಯಸ ಹೇಗಿತ್ತು, ನಿಮಗೆ ಇಷ್ಟ ಆಯಿತಾ? ಹಾಗೆ ನನ್ನ ಒಂದು ವರ್ಷದ ಈ ಯೂಟ್ಯೂಬನ್ನು ನೀವು ಸಬ್ಸ್ಕ್ರೈಬ್ ಮಾಡಿ ನನಗೆ ಬೆಂಬಲಿಸ್ತಾ ಬಂದಿದ್ದೀರಾ. ನಿಮಗೆಲ್ರಿಗೂ ಹಾರ್ದಿಕ ಅಭಿನಂದನೆಗಳು. ಹಾಗೆ thank you watching for my videos. ಹೆಚ್ಚು ಹೆಚ್ಚು ನನ್ನ ವೀಡಿಯೋಗಳನ್ನ ನೋಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you.